ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭೀಮಸೇನ ದೇವರ ವರ್ಣನೆಯನ್ನು ಮೇಲೆ. ಆ ಮಾರುತನೆ ಭೀಮನೆನಿಸಿ ದ್ವಾಪರ ಯುಗದಿ ಸೋಮಕುಲದಲ್ಲಿ ಜನಿಸೆ ಪಾರ್ಥರೊಡನೆ ಭೀಮ ವಿಕ್ರಮ ರಕ್ಕಸರನು ಮುರಿದೆಕ್ಕಿದ ಆ ಮಹಿಮ ನಮ್ಮ ಕುಲಗುರುರಾಯನು. ದ್ವಾಪರ ಯುಗದಲ್ಲಿ ಅನೇಕ ಅಸುರರು ಎಲ್ಲರೂ ವಿಚಾರ ಮಾಡ್ತಾರೆ. ಏನಂತಂದರೆ, ನಾವು ಅಸುರ ರೂಪದಿಂದ ಇದ್ದರೆ ಅಸುರಾರಿ ವಿಷ್ಣು ವಾಮನನಾಗಿ, ನರಸಿಂಹನಾಗಿ, ಪರಶುರಾಮನಾಗಿ, ಕ್ಷತ್ರಿಯ ರಾಮನಾಗಿ ನಮ್ಮನ್ನು ಸಂಹಾರ ಮಾಡ್ತಾರೆ. ಆದ್ದರಿಂದಾಗಿ ನಾವೆಲ್ಲ ಏನು ಮಾಡಬೇಕು ಅಂದರೆ, ರಾಜ್ಯವನ್ನು ರಾಜರಾಗಿ ಅಧಿಕಾರಗಳನ್ನು ಕೈಯಲ್ಲಿಟ್ಟುಕೊಂಡು ವಿಶಾಲ ಸೈನ್ಯ ಬಲಗಳಿಂದ ಯುಕ್ತರಾಗಿ ಸಜ್ಜನರನ್ನು ಪೀಡಿಸೋಣ ಅಂತ ವಿಚಾರ ಮಾಡಿ ಆ ಎಲ್ಲ ಹೆಚ್ಚಿನ ಅಸುರರು ಕ್ಷತ್ರಿಯಾಗಿ ಹುಟ್ಟಿ ಸಜ್ಜನರನ್ನು ಪೀಡಿಸತೊಡ್ತಾರೆ. ಆಗ ದೇವತೆಗಳೆಲ್ಲ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೋತಾರೆ. ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಪ್ರತಿಜ್ಞೆ ಮಾಡಿ ಭೂಮಿಯಲ್ಲಿ ಈ ರೀತಿಯಾಗಿ ಪ್ರತಿಜ್ಞೆ ಮಾಡಿ ಭೂಮಿಯಲ್ಲಿ ಕೃಷ್ಣನಾಗಿ ಅವತಾರವನ್ನು ತೆಗೆದುಕೊಳ್ತಾನೆ.
ನಿನಗೆ ಆಹಾರವನ್ನು
ತನ್ನ ಜೊತೆಯಲ್ಲಿ ತನ್ನ ಸೇವೆಯನ್ನು ಮಾಡಲು ಮತ್ತು ಭೂಭಾರಣ ಹರಣವನ್ನು ಮಾಡಲು ಕ್ಷತ್ರಿಯರಲ್ಲಿ ಅವತರಿಸು ಎಂದು ವಾಯುದೇವರಿಗೆ, ಅಂದರೆ ಹನುಮಂತ ದೇವರಿಗೆ ಆಜ್ಞೆಯನ್ನು ಮಾಡ್ತಾರೆ. ಆಗ ಹನುಮಂತನೇ ಚಂದ್ರವಂಶದ ರಾಜನಾದ ಪಾಂಡುವಿನ ಮನೆಯಲ್ಲಿ ಅವತಾರವನ್ನು ತೆಗೆದುಕೊಳ್ತಾರೆ.
ಇಂತಹ ಮಗನನ್ನು ಪಡೆಯಬೇಕಾದರೆ ಪಾಂಡು ಮತ್ತು ಕುಂತಿಯರು ಅನೇಕ ವರ್ಷ ಘನಘೋರ ತಪಸ್ಸನ್ನು ಮಾಡಿದರು. ಆ ತಪಸ್ಸಿಗಾಗಿಯೇ ಕಾಡಿನಲ್ಲಿರುವಾಗ ಶಬ್ದವೇದ ಬಾಣ ಪ್ರಯೋಗದಲ್ಲಿ ಪರಿಣಿತನಾದ ಪಾಂಡುರಾಜನು ಜಿಂಕೆಯ ರೂಪದಲ್ಲಿ ವಿಹಾರ ಮಾಡುವ ಕಿಂದಮ ಋಷಿ ದಂಪತಿಗಳು ಇವರು ಎಂದು ತಿಳಿಯಲಾರದೆ ಬಾಣವನ್ನು ಹೊಡಿತಾನೆ. ಆಗ ಕಿಂದಮ ಋಷಿಗಳು ಪಾಂಡುರಾಜನಿಗೆ ಶಾಪವನ್ನು ಕೊಡ್ತಾರೆ. ನಾನು ನನ್ನ ಪತ್ನಿಯ ಜೊತೆಗೆ ವಿಹಾರ ಮಾಡಲು ಬಂದಾಗ ನಮಗೆ ಬಾಣ ಹೊಡೆದು ನಮ್ಮ ದಾಂಪತ್ಯ ಸುಖಕ್ಕೆ ಅಡ್ಡಿ ಮಾಡುವುದರಿಂದ ನೀನು ವಿಹಾರದ ಇಚ್ಛೆಯಿಂದ ನಿನ್ನ ಪತ್ನಿಯರ ಸ್ಪರ್ಶ ಮಾಡಿದ ಕ್ಷಣ ಸತ್ತು ಹೋಗುವೆ ಎಂಬ ಶಾಪವನ್ನು ಕೊಡ್ತಾರೆ. ಆಗ ಪಾಂಡುರಾಜನು ದಾಂಪತ್ಯ ಜೀವನವೂ ಇಲ್ಲ, ಅದಿಲ್ಲದಿರೋದ್ರಿಂದ ಮಕ್ಕಳು ಇಲ್ಲ, ಇಂತಹ ದಾಂಪತ್ಯ ಸುಖ ವಿಹೀನ, ಸಂತಾನ ಸುಖ ವಿಹೀನ ಜನ್ಮವೇ ಬೇಡ ಎಂದು ನಿರಾಶನಾಗ್ತಾನೆ. ಆ ರೀತಿಯಾಗಿ ನಿರಾಶರಾದಾಗ ಕುಂತಿಯು ಅವನಿಗೆ ಧೈರ್ಯವನ್ನು ಕೊಡುತ್ತಾ, ನೀವು ಚಿಂತೆ ಮಾಡುವ ಕಾರಣವಿಲ್ಲ, ನನಗೆ ಪತಿಯ ದೇಹ ಸಂಪರ್ಕವಿಲ್ಲದೆ ದೇವತೆಗಳ ಅನುಗ್ರಹದಿಂದ ದಿವ್ಯ ಮಕ್ಕಳನ್ನು ಪಡೆಯುವ ಮಂತ್ರಗಳು ಗೊತ್ತಿವೆ. ಆದುದರಿಂದಾಗಿ ನಾವು ಸಂತಾನ ಪಡೆದು ಸಂತಾನ ಸುಖವನ್ನು ಅನುಭವಿಸೋಣ ಅಂತ ಹೇಳ್ತಾಳೆ. ಆಗ ಮಾದ್ರಿಯು ಪತಿಯ ಸುಖವಿಲ್ಲದೆ ಬಾಳುವುದು ಹೇಗೆ ಎಂದಳು. ಪಾಂಡುರಾಜನು ಸಹ, ನನ್ನಿಂದ ನಿಮಗೆ ಸುಖವಿಲ್ಲದಾಗ ನೀವು ತವರು ಮನೆಗೆ ಹೋಗಿ ಮತ್ತೊಂದು ಮದುವೆಯನ್ನು ಮಾಡಿಕೊಂಡು ಸುಖದಿಂದೇಕೆ ಇರಬಾರದು ಅಂತ ಕೇಳ್ತಾನೆ.
ನಿನಗೆ ಆಹಾರವನ್ನ ಕೊಡಬೇಕು.
ಆಗ ಕುಂತಿ ಹೇಳಿದ ಮಾತನ್ನು ನಾವೆಲ್ಲ ಲಕ್ಷ್ಯ ಕೊಟ್ಟು ತಿಳಿದುಕೊಳ್ಬೇಕು. ಕುಂತಿ ಹೇಳ್ತಾಳೆ, ಪತಿದೇವ, ಪತಿ ಪತ್ನಿಯರಲ್ಲಿ ದೇಹ ಸಂಬಂಧ ಅತಿ ಮುಖ್ಯವಾದುದೇನಲ್ಲ. ಸಂತಾನಕ್ಕಾಗಿ ಮಾತ್ರ ಕೆಲವು ಸಲ ಮಾತ್ರ ಅನಿವಾರ್ಯ. ಆದ್ದರಿಂದಲೇ ಶಾಸ್ತ್ರವು ಋತುಕಾಲ ಬಿಟ್ಟು ಉಳಿದ ದಿನಗಳಲ್ಲಿ ದೇಹ ಸಂಬಂಧವನ್ನು ನಿಷೇಧಿಸಲಾಗಿದೆ. ಋತುಕಾಲ ಎಂದರೆ ಮುಟ್ಟಾದ ಮೇಲೆ 6ನೇ ದಿವಸದಿಂದ 16ನೇ ದಿನಗಳವರೆಗೆ ಮಾತ್ರ ಸಂತಾನಕ್ಕಾಗಿ, ಸಂತಾನವಾದ ಮೇಲೆ ಪತಿ ಪತ್ನಿಯರು ಬ್ರಹ್ಮಚರ್ಯವನ್ನು ಪರಿಪಾಲಿಸಬೇಕು.
ಏಕಶೈಯಲ್ಲಿದ್ದರೂ ಸಹ ಸಂಯಮವನ್ನು ಪರಿಪಾಲಿಸಬೇಕು ಎಂದು ಶಾಸ್ತ್ರಗಳು ಹೇಳ್ತಾ ಇವೆ. ದಾಂಪತ್ಯ ಜೀವನದ ಸಫಲತೆ ದೇಹ ಸಂಬಂಧದಿಂದಲ್ಲ ಹೊರತು ಮನಸ್ಸಂಬಂಧದಿಂದ ಇದೆ. ಪತಿ ಪತ್ನಿಯರಲ್ಲಿ ಗುರು ಶಿಷ್ಯರ ಸಂಬಂಧವಿದೆ. ಸತಿಗೆ ಪತಿಯನ್ನು ಬಿಟ್ಟು ಬೇರೆ ಗುರುಗಳನ್ನು ಮಾಡಿಕೊಳ್ಳಲು ಅಧಿಕಾರವಿಲ್ಲ. ಭಗವಂತನ ಆರಾಧನೆಯನ್ನು ಸಹ ಪತ್ಯಂತರ್ಗತವಾಗಿಯೇ ಮಾಡಬೇಕು. ವ್ರತ, ನಿಯಮ, ಉಪವಾಸ, ತೀರ್ಥಯಾತ್ರೆ, ಜಪ ಇವೆಲ್ಲ ಪತಿ ಅಂತರ್ಗತವಾಗಿಯೇ ಮಾಡಬೇಕು. ಶಿಷ್ಯನು ಗುರುಗಳ ಸೇವೆ ಮಾಡಿದಂತೆ ಪತಿಯ ಅಂತರ್ಗತ ಶ್ರೀಹರಿಯ ಸೇವೆಯನ್ನು ಯಾವಾಗಲೂ ಮಾಡುತ್ತಿರಬೇಕು. ಪತಿಯ ಮಾರ್ಗದರ್ಶನದಲ್ಲಿ ಶಾಸ್ತ್ರ ಪ್ರಮೇಯಗಳನ್ನು, ಸಿದ್ಧಾಂತಗಳನ್ನು ಕೇಳಿಸಿಕೊಂಡು ಸಾಧಕಿಯರಾಗಬೇಕು. ಭೋಗಕ್ಕಾಗಿ ಮದುವೆಯಲ್ಲ, ಭಗವತ್ ಪ್ರಾಪ್ತಿಯ ಸಾಧನೆಗಾಗಿ ಮದುವೆಯ ಸಂಬಂಧವಿದೆ. ಆದುದರಿಂದ ಪತಿದೇವ, ನೀವು ದೇಹ ಸುಖ ಕೊಡದಿದ್ದರೇನಾಯಿತು, ನೀವು ನಮ್ಮ ದೇವರ ಸಾಧನೆಗಾಗಿ ಆರಾಧನೆಗಾಗಿರುವ ಪ್ರತಿಮೆಯ ಸ್ಥಾನೀಯರು. ಅಪ್ರಬುದ್ಧರಾದ ನಾವು ಪತಿಯೆಂಬ ಪ್ರತಿಮೆ ಇಲ್ಲದೆ ನಮ್ಮ ಪರಮಾರ್ಥ ಮಾಡಲು ಹೇಗೆ ಸಾಧ್ಯವಿದೆ? ತಾವು ನಮ್ಮ ಜೊತೆಯಲ್ಲಿಯೇ ಇರಿ. ನಿಮ್ಮಲ್ಲಿರುವ ಭಗವಂತನನ್ನು, ಆ ಭಗವಂತನನ್ನು ಆರಾಧಿಸಿ ನಾವು ಧನ್ಯರಾಗುವೆವು ಅಂತ ಕುಂತಿ ಹೇಳ್ತಾಳೆ. ಕುಂತಿಯ ಈ ಮಾತನ್ನು ಕೇಳಿ ಅವಳ ಉದಾತ್ತ ವಿಚಾರದ ಎದುರಿಗೆ ಮಾದ್ರಿಯು ತಲೆಬಾಗಿ, ಅಕ್ಕ, ನಿನ್ನ ಮಾತುಗಳು ನನಗೆ ಆದರ್ಶ. ನನ್ನ ಮಾನಸಿಕ ಕಲ್ಮಶವನ್ನು ದೂರ ಮಾಡಿದಿ. ನೀನು ನನ್ನ ಗುರು ಅಂತಾಳೆ. ಪಾಂಡುರಾಜನು ಕುಂತಿಯಲ್ಲಿರುವಂತಹ ಜ್ಞಾನದ ಪ್ರಗಲ್ಭತೆಯನ್ನು ಕಂಡು ಆಶ್ಚರ್ಯಚಕಿತನಾಗಿ ಇಂತಹ ಪತ್ನಿಯಿಂದ ನನ್ನ ಜೀವನ ಸಫಲವಾಯಿತು ಎಂದು ಮನದಲ್ಲಿ ಅಂದ್ಕೊಳ್ತಾನೆ. ಮತ್ತೆ ಪುನಃ ಕುಂತಿಗೆ ಹೇಳ್ತಾನೆ, ಕುಂತಿ, ದೇವತೆಗಳ ಅನುಗ್ರಹದಿಂದ ಉತ್ತಮ ಮಕ್ಕಳನ್ನು ಪಡೆಯುವ ಮಂತ್ರಗಳನ್ನು ಹೇಗೆ ಸಂಪಾದಿಸಿದಿ? ಆಗ ಕುಂತಿ ಹೇಳ್ತಾಳೆ, ಅದೊಂದು ದೊಡ್ಡ ಕಥೆ. ಹುಟ್ಟಿದಾಕ್ಷಣ ನಮ್ಮಪ್ಪ ತನ್ನ ಗೆಳೆಯ ಕುಂತಿ ಭೋಜನನಿಗೆ ಮೊದಲು ಮಾತು ಕೊಟ್ಟಂತೆ ಕುಂತಿ ಭೋಜನ ಮನೆಗೆ ನನ್ನನ್ನು ಕಳಿಸ್ತಾನೆ.
ವಸುದೇವ ಕುಂತಿಯ ಅಣ್ಣ. ಕುಂತಿ ಭೋಜನ ಮನೆಗೆ ನನ್ನನ್ನು ಕಳಿಸ್ತಾನೆ. ಹುಟ್ಟಿದ ತಾಯಿಯ ಹಾಲನ್ನು ಕಾಣದ ನಾನು ಕುಂತಿ ಭೋಜನ ಹೆಂಡತಿಯ ಅಂದರೆ ನನ್ನ ಸಾಕು ತಾಯಿಯ ಮಡಲಲ್ಲಿ ನಾನು ಬೆಳೆದೆ. ಕುಂತಿ ಭೋಜ ದಂಪತಿಗಳು ತಮ್ಮ ಪ್ರೀತಿಯ ಸರ್ವಸ್ವವನ್ನು ನನಗೆ ಕೊಟ್ಟರು. ನಾನು ಆಗ 7 ವರ್ಷದ ಹಸುಳೆ. ದುರ್ವಾಸ ದಂಪತಿಗಳು ನಮ್ಮ ಮನೆಗೆ ಬಂದರು. ದುರ್ವಾಸ ಋಷಿಗಳು, ದಂಪತಿಗಳಲ್ಲ, ದುರ್ವಾಸ ಋಷಿಗಳು ನಮ್ಮ ಮನೆಗೆ ಬರ್ತಾರೆ. 12 ವರ್ಷದ ಸಾಧನೆ ಮಾಡಲಿಕ್ಕೆ ಸ್ಥಳ ಮತ್ತು ವಿಶ್ವಾಸಿಕ ಸೇವಕರನ್ನು ಕೊಡಲು ಹೇಳ್ತಾರೆ ದುರ್ವಾಸ ಋಷಿಗಳು. ಕುಂತಿ ಭೋಜನನು ಪ್ರತ್ಯೇಕವಾಗಿ ಆಶ್ರಮವನ್ನು ಕಟ್ಟಿಸಿಕೊಡ್ತಾರೆ. ನನ್ನ ಮೇಲೆ ಪೂರ್ಣ ವಿಶ್ವಾಸ ಇರುವುದರಿಂದ ನನ್ನನ್ನೇ ಅವರ ಸೇವೆಗೆ ನಿಯಮಿಸ್ತಾರೆ. ಆಟ ಆಡುವ ವಯಸ್ಸಿನಲ್ಲಿ ಒಬ್ಬ ಶ್ರೇಷ್ಠ ಆದರೆ ಶೀಘ್ರ ಕೋಪಿ ಋಷಿಯ ಸೇವೆ ಮಾಡುವ ಸೌಭಾಗ್ಯ ನನಗೆ ಸಿಕ್ಕಿತು. 12 ವರ್ಷಗಳ ನಂತರ ಸಿದ್ಧಿಯನ್ನು ಪಡೆದ ದುರ್ವಾಸರು ನನಗೆ ಮಂತ್ರವನ್ನು ಉಪದೇಶ ಮಾಡ್ತಾರೆ. ಮಾಡಿ ಹೇಳ್ತಾರೆ, ಪತಿಯ ಆಜ್ಞೆಯಿಂದ ಈ ಮಂತ್ರಗಳ ಮುಖಾಂತರ ಯಾವ ದೇವತೆಯನ್ನು ಕರೆದು ಅವರಿಂದ ಶ್ರೇಷ್ಠ ಸಂತಾನವನ್ನು ಪಡೆಯಬಹುದು ಅಂತ ಹೇಳ್ತಾರೆ ಅಂತ ಹೇಳಿ ಹೋಗ್ತಾರೆ. ಆದುದರಿಂದ ಆ ಮಂತ್ರಗಳ ಪ್ರಭಾವದಿಂದ ನಾನು ಸಂತಾನವನ್ನು ಪಡೆಯಬಲ್ಲೆ ಎಂದು ಹೇಳ್ತಾಳೆ. ಆಗ ಮಾದ್ರಿಯು, ಅಕ್ಕ, ಪತಿಯನ್ನು ಬಿಟ್ಟು ದೇವತೆಗಳಿಂದ ಮಕ್ಕಳನ್ನು ಪಡೆಯುವುದು ವ್ಯಭಿಚಾರವಲ್ಲವೇನು? ಗಂಡನಿರುವಾಗಲೇ ನಿಯೋಗಕ್ಕೆ ಅಧಿಕಾರವೆಲ್ಲಿದೆ ಎಂದಾಗ ಕುಂತಿ ಹೇಳ್ತಾಳೆ, ತಂಗಿ, ದೇವತೆಗಳಿಂದ ಮಕ್ಕಳನ್ನು ಪಡೆಯುವುದು ವ್ಯಭಿಚಾರವಲ್ಲ. ಏಕೆಂದರೆ ಅವರು ದೇಹ ಸಂಬಂಧ ಮಾಡಿ ಸಂತಾನ ಕೊಡುವುದಿಲ್ಲ, ಹೊರತು ಅನುಗ್ರಹದ ದೃಷ್ಟಿಯನ್ನು ಬೀರಿ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿ ದೃಷ್ಟಿಸ್ಪರ್ಶದಿಂದ ಸಂತಾನವನ್ನು ಕೊಡಲು ಸಮರ್ಥರಾಗಿದ್ದಾರೆ. ಆದ್ದರಿಂದ ಕನ್ಯಾತ್ವಕ್ಕಾಗಲಿ ಪಾತಿವ್ರತ್ಯಕ್ಕಾಗಲಿ ಯಾವುದೇ ಭಂಗವಿಲ್ಲ. ಏಕೆಂದರೆ ಆಯಾ ದೇವತೆಗಳು ತತ್ವಾಭಿಮಾನಿಯಾಗಿ ನಮ್ಮ ಶರೀರದಲ್ಲೇ ವಾಸ ಮಾಡಿದ್ದಾರೆ. ಪಾಂಡುರಾಜನ ಅನುಮತಿಯ ಪ್ರಕಾರ, ಅವರ ಬಯಕೆಯ ಪ್ರಕಾರ ಧಾರ್ಮಿಕ ಮಗನು ಬೇಕು ಎಂದು ಯಮಧರ್ಮರಾಜನ ಅನುಗ್ರಹದಿಂದ ಅವನನ್ನೇ ತನ್ನ ಮಗನಾಗಿ ಪಡೆದಳು. ಅವನೇ ಧರ್ಮರಾಜ ಯುಧಿಷ್ಠಿರ.
ಕೆಲವು ತಿಂಗಳ ನಂತರ ಪಾಂಡುರಾಜನು ಕುಂತಿಗೆ ಹೇಳ್ತಾನೆ, ಕುಂತಿ, ಬಲವುಳ್ಳವರ ಲಕ್ಷಣವಿಲ್ಲದಿದ್ದರೆ ಧರ್ಮಪಾಲನೆಯು ಸುರಕ್ಷಿತವಾಗಿ ಮಾಡಲು ಬರುವುದಿಲ್ಲ. ಆದ್ದರಿಂದ ಮಹಾಬಲಿಷ್ಠನಾದ ಒಬ್ಬ ಮಗ ಬೇಕು ಅಂತ ಹೇಳ್ತಾರೆ. ಹಾಗೆ ಹೇಳಿದಾಗ ಕುಂತಿಯು ಬಲಸ್ವರೂಪರಾದ ಜೀವೋತ್ತಮರಾದ ವಾಯುದೇವರಿಂದ ಜಗದೇಕ ವೀರನು ಸರ್ವಜ್ಞನೂ ಆದ ಮಗನನ್ನು ಪಡೆದಳು. ಅವನೇ ಭೀಮಸೇನ ದೇವರು. ಚಂದ್ರವಂಶದಲ್ಲಿ ಅವತರಿಸಿದ್ದರಿಂದಾಗಿ ಸೋಮಕುಲ ಲಲಾಮ ಅಂತ ಅನಿಸಿಕೊಳ್ತಾರೆ. ಪರಮಾತ್ಮನ ಆಜ್ಞೆಯಿಂದ ಅವತರಿಸಿದ ವಾಯುದೇವರು ಅಂದರೆ ಭೀಮಸೇನ ದೇವರು ತಮ್ಮ ಜೀವನದಲ್ಲಿ ಪರಮಾತ್ಮನಂತೆ ಸಜ್ಜನರ ಸಂರಕ್ಷಣೆ, ದುಷ್ಟ ಅಸುರರ ರಾಕ್ಷಸರ ವಿನಾಶ ಮತ್ತು ಧರ್ಮ ಸಂಸ್ಥಾಪನೆ ಹಾಗೂ ಭಗವದ್ ಅನುಗ್ರಹ ಸಂಪಾದನೆ ಇವನ್ನೇ ತಮ್ಮ ಜೀವನದ ಸಾಧನೆಯನ್ನಾಗಿರಿಸಿಕೊಳ್ತಾರೆ ಭೀಮಸೇನ ದೇವರು. ಇದನ್ನೇ ಭಗವಂತನ ಸೇವೆ ಅಂತ ಹೇಳಿ ಮಾಡ್ತಾರೆ. ಭೀಮಸೇನನು ಬಾಲ್ಯದಿಂದಲೇ ದುರ್ಯೋಧನಾದಿಗಳ ದಮನವನ್ನು ಮಾಡುತ್ತಾ ಲೋಕಕಂಟಕರ ದಮನ ಬಹು ಮಹತ್ವಪೂರ್ಣ ಎಂದು ಜಗತ್ತಿಗೆ ತಿಳಿಸಿಕೊಟ್ಟಿದ್ದಾರೆ. ಇಂದು ನಾವು ಸೆಕ್ಯುಲರಿಸಂ ಎನ್ನುತ್ತಾ ದುಷ್ಟ ಭಯೋತ್ಪಾದಕರಿಗೆ ಬೇರೆ ದೇಶವನ್ನು ಮಾಡಿಕೊಟ್ಟರೂ ಪುನಃ ನಮ್ಮ ದೇಶದಲ್ಲಿಯೂ ಆಶ್ರಯವನ್ನು ಕೊಟ್ಟಿದ್ದೇವೆ. ಸಹಯೋಗ ಸಹಕಾರ ಎಂಬ ಹೆಸರಿನಿಂದ ಭಯೋತ್ಪಾದಕರನ್ನು ಅವರ ಸಂತತಿಯನ್ನು 70 ವರ್ಷಗಳಿಂದ ಸರಕಾರವು ನಾವು ಕೊಡುವ ಟ್ಯಾಕ್ಸಿನ ಹಣದಿಂದ ಪೋಷಿಸ್ತಾ ಇದೆ. ಅದಕ್ಕಾಗಿಯೇ ಮೊನ್ನೆ ಕಾಶ್ಮೀರದಲ್ಲಿ ಆ ಭಯೋತ್ಪಾದಕರು ನಿರಪರಾಧಿಗಳಾದ ಯಾತ್ರಿಕರ ಬಲಿಯನ್ನು ತೆಗೆದುಕೊಂಡರು. ಅಂತಹವರ ಸಹವಾಸ, ರಕ್ಷಣೆ ಇದು ನಮ್ಮ ವಿನಾಶಕ್ಕೆ ಕಾರಣ.
ಎಂಬುದನ್ನು ನಮ್ಮ ಸರ್ಕಾರ ಭೀಮಸೇನನ ಚರಿತ್ರೆಯಿಂದ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆ ದುಷ್ಟರನ್ನು ದಮನ ಮಾಡುವುದೇ ಧರ್ಮವಾಗಿದೆ. ಇಷ್ಟೆಲ್ಲ ವಿಚಾರವನ್ನು ತಮ್ಮ ದೃಷ್ಟಿಯಲ್ಲಿ ಇಟ್ಟುಕೊಂಡು ಶ್ರೀಪಾದರಾಜರು ಈ ಪದ್ಯವನ್ನು ಬರೆದಿದ್ದಾರೆ. ಆ ಮಾರುತನೆ ಭೀಮನೆನೆಸಿ ದ್ವಾಪರ ಯುಗದೆ ಸೋಮಕುಲದಲ್ಲಿ ಜನಿಸೆ ಪಾರ್ಥರೊಡನೆ ಭೀಮ ವಿಕ್ರಮ ರಕ್ಕಸರನು ಮುರಿದಿಕ್ಕಿದ ಆ ಮಹಿಮ ನಮ್ಮ ಕುಲಗುರುರಾಯನು. ಆ ವಾಯುದೇವರೇ ತ್ರೇತಾಯುಗದಲ್ಲಿ ಹನುಮಂತನಾಗಿ ಜನಿಸಿ ರಾಕ್ಷಸರನ್ನೆಲ್ಲ ಇದು ಮಾಡಿದ್ದಾನೆ, ಧರ್ಮವನ್ನು ಸ್ಥಾಪನೆ ಮಾಡಿದ್ದಾನೆ. ಆ ವಾಯುದೇವರೇ ದ್ವಾಪರ ಯುಗದಲ್ಲಿ ಸೋಮಕುಲದಲ್ಲಿ ಚಂದ್ರವಂಶದಲ್ಲಿ ಹುಟ್ಟಿ ಪಾರ್ಥರೊಡನೆ ಅರ್ಜುನಾದಿಗಳೊಡನೆ ಭೀಮ ವಿಕ್ರಮ ರಕ್ಕಸರನು ಮುರಿದಿಕ್ಕಿದ ಪಂಚಪಾಂಡವರಲ್ಲಿ ಒಬ್ಬರಾಗಿ ಅತ್ಯಂತ ಪರಾಕ್ರಮಶಾಲಿಗಳಾಗಿರುವಂತಹ ರಾಕ್ಷಸರನ್ನು ಮುರಿದಿಕ್ಕಿದ ಅಂತ ಹೇಳ್ತಾರೆ, ಮುರಿದು ಹಾಕಿದ್ದಾರೆ. ಅಂತಹ ಮಹಾಮಹಿಮರಾಗಿರುವಂತಹ ಭೀಮಸೇನ ದೇವರೇ ನಮ್ಮ ಕುಲಗುರುರಾಯನು, ನಮ್ಮ ಕುಲಗುರುಗಳಾಗಿದ್ದಾರೆ ಅಂಥೇಳಿ ಹೇಳ್ತಾರೆ. ನೋಡ್ರಿ, ಒಂದೊಂದು ಪದ್ಯದಲ್ಲಿ ಎಷ್ಟು ಸುಂದರವಾಗಿ ಒಂದೇ ಪದ್ಯದಲ್ಲಿ ಎಷ್ಟೆಲ್ಲ ಅರ್ಥಗಳನ್ನಿಟ್ಟು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಭೀಮಸೇವ ದೇವರ ವರ್ಣನೆಯನ್ನು ಕೇಳಿದ್ದೇವೆ. ಇನ್ನು ಮುಂದೆ ಇವತ್ತಿನಿಂದ ಭೀಮಸೇವ ದೇವರ ವರ್ಣನೆಯನ್ನು ನೋಡೋಣ, ಅವರ ಮಹಿಮೆಯನ್ನು ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.